ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಮಸ್ತ್ ಅದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ, ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ನೋಡ್ರಿ, ನಾನು ಚಾ ಕಿಟ್ಟೀನಿ. ಜಳಕ ಮಾಡ್ಕೆರೆ ನಾನು ನಮ್ಮ ರಚ್ಚು ಆಲ್ರೆಡಿ ಜಳಕ ಮಾಡೀವಿ. ಮಾಡ್ಕೆರೆ ಇವಾಗ ನೋಡ್ರಿ ಚಾ ಕಿಟ್ಟೀನಿ. ಚಾಕ ಸಕ್ಕರೆ ಹಾಕಿದ್ದ, ಆದ್ರೆ ಚಾ ಪುಡಿ ಹಾಕಿದ್ದಿಲ್ಲ ರೀ. ಇವಾಗ ಚಾ ಪುಡಿ ಹಾಕಾಗತ್ತೀನಿ ನೋಡ್ರಿ ನಾನು. ಬೆಳಗ್ಗೆ ಚಾ ಒಂದು ಮಾಡ್ಕೊರೆ ಚಾ ಕುಡಿಬೇಕಲ್ರಿ. ಅದಕ್ಕಲ್ಲಿಗೆ ಚಾ ಕಿಟ್ಟು ಆಮೇಲೆ ನೋಡ್ರಿ ನಮ್ಮ ಸೋನಿ ಬಂದು ಕೂತೋಡ್ರಿ. ಮತ್ತು ಅದಕ್ಕೆ ಎತ್ತಿಕೆರೆ ಅಲ್ಲಿ ಬಿಟ್ರಿ. ಆಮೇಲೆ ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊಳಕತ್ತಿದ್ರೆ ಹಾಗೆ ಚಾ ಮಾಡ್ಕೋತೆ. ಟಮಾಟಿ ಉಳ್ಳಾಗಡ್ಡಿ ತೊಗೊಂಡಿನಿ ನೋಡ್ರಿ ಇಲ್ಲಿ. ಒಂದು ಜರ ಬ್ಯಾಳಿ ಪಲ್ಯ ಮಾಡ್ಬೇಕಂತೇಳಿ, ತೊಗರಿ ಬ್ಯಾಳಿದು ಪಲ್ಯ ರೀ ಮಾಡ್ಬೇಕಂತೇಳಿ ಇದು ಇಟ್ಕೊಂಡೀನಿ ರೀ. ಟಮಾಟಿ ಉಳ್ಳಾಗಡ್ಡಿ ತೊಗೊಂಡೀನಿ. ಖಾರ ಉಪ್ಪು ಹಾಕಿ ಮಾಡ್ತೀನಿ ರೀ. ಮೆಣಸಿನ್ಕಾಯಿ ಇದ್ದಿದ್ದಿಲ್ಲ, ಒಂದು ನಾಲ್ಕೇ ಇದ್ದು. ಅದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ಬೇಕಂದಿದ್ದ, ಇರ್ಲಾರ ಬಟ್ಟೆಗೆ ನಾನು ಖಾರ ಉಪ್ಪು ಹಾಕಿ ಮಾಡ್ಬೇಕಂದಿದ್ರಿ, ಅಂದ್ರೆ ಮಸಾಲೆ ಖಾರ. ಚಪಾತಿ ಮಾಡ್ಬೇಕಂದಿದ್ರಿ ತಗಡಿನ ಮೇಲೇನು. ಅದ್ರ ಕಲಾಗ ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡೀನಿ, ಅಂದ್ರೆ ನಾದಿ ಇಟ್ಕೊಂಡೀನಿ ರೀ. ಚಂದ ಒಂದು ಸ್ವಲ್ಪ ನೆನೀತದಲ್ರಿ ಚಾ ಕುಡಿಯತನ, ಆಮೇಲೆ ಬ್ಯಾಳೆ ನೆನೆತನ, ಆಮೇಲೆ ಎಲ್ಲ ಹೊಳ್ಕೊತನ ಮಾಡತನ. ನೋಡ್ರಿ ನಮ್ಮ ಸೋನಿ ಮತ್ತೆ ಬಂದು ಕೂತೋಡ್ರಿ ನನ್ನ ಬಳಿ. ಅವರು ಇಬ್ಬರು ಕಚ್ಚಾಡಕತ್ತಿರು, ನನಗೆ ಇದು ಕೊಡು ಅದು ಕೊಡು ಅಂತೇಳಿ. ಅಂದ್ರೆ ಇದು ರೀ ಕಡ್ಡಿ ಬಿ ಕಾಲಾಗ, ಆಮೇಲೆ ಚಾ ಕುಡಿಯೋ ಕಪ್ಪಿನ ಕಾಲಾಗ ಒಂದು ಸೋನ್ ಕಚ್ಚಾಡತ್ತೀರಿ ಅವರು. ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಂತೇಳಿ ಎದ್ದಿದ್ರಿ ನಾನು, ಲೇಟ್ ಆತು ಅಂತೇಳಿ ಹೋಗ್ಬೇಡ್ದು ಅಂದ್ಕೊಂಡಿದ್ರಿ. ಯಾಕಂದ್ರೆ ಡೈಲಿ ಹೊಂಟಿನಲ್ರಿ, ಅದಕ್ಕೆ ಬೇಸ್ರ ಬರತೈತ್ರಿ ನನಗೂ. ಭಾಳ ಅಂದ್ರೆ ಭಾಳ ಬೇಸ್ರ ಬರತೈತ್ರಿ. ಅದಕ್ಕೆ ಹೋಗ್ಬೇಡ್ದೆ ಅಂದ್ಕೊಂಡಿದ್ದ. ಮತ್ತು ಇಂದ್ರ ಕಡೆ ಇಲ್ಲೇ ನಂಬಲ್ಲೇ ನೀರು ಹಾಕದ್ದ ಅಂದರು. ಅದಟ್ಟು ಇಲ್ಲೇ ನೀರು ಹಾಕಿದ್ರೆ ಆಯ್ತು ತಗೋ ಅಂಥೇಳಿ, ಮಧ್ಯಾಹ್ನ ತನಕ ಆತು ಅಂತೇಳಿ ಬಿಟ್ರಿ. ನಾನು ಲೇಟ್ ಮಾಡಿದ್ದಿದ್ರಿ, ಅದಕ್ಕೆಲಾಗ ಹೋಗ್ಬ್ಯಾಡ್ದೆ ಅಂದ್ಕೊಂಡಿದ್ರಿ ನಾನು. ದೂರ ಇತ್ತಲ್ರಿ ಒಂದು ಸ್ವಲ್ಪ ಹಾದಿ, ಅದಕ್ಕೆ ನನಗೆ ನಡೆದು ಕಾಲು ಬ್ಯಾನೆ ಆಗ್ಯಾವ್ರಿ ಒಂದು ಜರ. ಕೂತು ಕೂತು ನಡ್ದು ನಡೆದು ಬ್ಯಾಸ್ರನೂ ಬಂದಿತ್ತು ರೀ. ಅದಕ್ಕೆಲಾಗ ಭಾಳ ದಿನ ಆದ್ಮೇಲೆ ಕೆಲ್ಸಕ್ಕೆ ಹೊಂಟಿನಲ್ರಿ ಡೈಲಿ, ಅದ್ರ ಕಲಾಗೆ ಬೇಸ್ರ ಬಂದಿತ್ತು ರೀ ನನಗೆ. ಅದಕ್ಕೆಲ್ಲ ಒಲ್ಲೆ ಅಂತೇಳಿ ಬಿಟ್ಟಿದ್ರಿ. ಇವಾಗ ತಡ ಮಾಡಿ ಎದ್ದಿದ್ದ, ಎದ್ದಿಕೆರೆ ಒಂದು ಜರ ತಗಡಿ ಮೇಲೆ ಚಪಾತಿ ಬ್ಯಾಳೆ ಮಾಡಿಬಿಡ್ಬೇಕಂತೇಳಿ ಅನ್ನ ಇಟ್ಟಿದ್ರಿ ಒಲೆ ಮೇಲೆ, ಅನ್ನ ಕುದಿಯಾಕತ್ತಿತ್ತು. ಅನ್ನ ರೆಡಿ ಆಯ್ತಂದ್ರೆ ನಾನು ಚಪಾತಿ ಮಾಡ್ಬೇಕು ರೀ. ಚಪಾತಿನೂ ಪಲ್ಯನೂ ಮಾಡಬೇಕು. ಇವಾಗ ಹಂಗೆ ನಾನು ಎಲ್ಲ ಕೆಲಸ ಮಾಡ್ಕೋತೀನಿ ರೀ. ಕೆಲಸ ಆಗಿತ್ತು ರೀ ಬೆಳಗ್ಗೆನೆ. ಬೆಳಗ್ಗೆ ಒಂದು ಸ್ವಲ್ಪ ಲೇಟೇ ಮಾಡಿದ್ದಿದಲ್ರಿ. ಎದ್ದು ಕೆರೆ ಬಾಂಡೆ ತಿಕ್ಕೋದು, ಆಮೇಲೆ ಕಸ ಹುಡುಗೋದು ಮಾಡೋದ್ರಾಗೆ ತಡ ಆಯ್ತು ರೀ ನನಗೆ. ಮತ್ತು ಆಮೇಲೆ ರಚ್ಚು ಜಳಕ ಮಾಡ್ಸೋದು, ರಾಧಿಕಾ ಇನ್ನೂ ಜಳಕ ಮಾಡಿಲ್ಲ ರೀ, ಆಕೆ ಏನೋ ಮಾಡಬೇಕು. ಮಾಡಿ ಮಾಡಲ್ಲತ್ತೀನಿ, ಒಟ್ಟು ಮಾಡಲ್ಗ್ಯಾಳ್ರಿ ಆಕೆ. ಅಚಾನಕ ಹೋಗೋದಾಯ್ತು ಕೆಲ್ಸಕ್ಕಂದ್ರೆ ಬಟ್ಟೆ ಎತ್ತ ಒಗ್ದು ಹಾಕಿ ಮಾಡಿ ಹೋಗ್ಲಿಕ್ಕರೆ ಬರ್ತದಲ್ರಿ. ಅದ್ರ ಕಲೆಗೆ ಚಹಾ ಕುದ್ಲಿಕತ್ತಿತ್ತು. ಚಹಾ ಕುದಿಯೋಣ ಹಾಲು ಹಾಕ್ದೆ ನೋಡ್ರಿ ಅದಕ್ಕೆ. ಹಾಲು ಹಾಕಿ ಬಳ್ಕ ಒಂದು ಜರ ಕುದೀತದೆ ಅಂತೇಳಿ. ನಮ್ಮ ಸೋನಿ ನೋಡ್ರಿ, ನಾನು ಉಡ್ಯಾಗ ಬರೀ ಅದ್ರ ಕಣ್ಣೇ ಕಾಣತ್ತಾವ, ಸೋನಿನೇ ಕಾಣಲಾಗ್ಯದ. ಆಮೇಲೆ ಇವಾಗಂತ್ರ ಎಲ್ಲ ತರಕಾರಿ ಹೊಳ್ಕೊಂಡ್ರಿ ನಾನು. ತರಕಾರಿ ಅಂದ್ರೆ ಉಳ್ಳಾಗಡ್ಡಿ, ಟಮಾಟಿ ರೀ. ಯಾವಾಗ ನೋಡಿದ್ರು ಇದೇ ಮಾಡ್ತೀನಿ ರೀ, ಯಾಕಂದ್ರೆ ಇದು ಮಾಡೋದಾಗಲ್ಲ. ಚಹಾ ಕಾಲಾಗ ಅವರು ಕೂತಾರ್ರಿ, ನಾನು ಕುಡಿಬೇಕಿನ. ಯಾಕಂದ್ರೆ ಅವರು ಚಹಾ ಕಾಲಾಗೆ ಕೂತಾರ್ರಿ ಈಗ ಅವರು. ಇಲ್ಲಿಕಂದ್ರೆ ಕುಂದಿರ್ತಿದ್ದಿಲ್ಲ ಅವರು, ಓಡ್ ಹೋಗ್ತಿರು ಅವಾಗೆ. ನಾನು ಹೊಳ್ಕೊಂಡು ನೋಡ್ರಿ ಎಲ್ಲ ಆಯಿತು. ಕುರ್ಪಿಟ್ಟು ತೆಗೆದಿಟ್ಟ, ಯಾಕಂದ್ರೆ ತಳಗಿಟ್ರಂದ್ರೆ ಮತ್ತೆ ಕಾಲಿಗೆ ಹಚ್ಕೋತಾರಲ್ರಿ, ಅದ್ರ ಕಲೆಗೆ ಕುರ್ಪಿ ತೆಗೆದಿಟ್ಟ. ಆಮೇಲೆ ಬೆಲ್ಲುಣ್ಗಿ ತೊಂದ್ರಿ, ಬೆಲ್ಲುಣ್ಗಿ ಒಂದು ಜರ ತಳ ಬಿದ್ದಿತ್ತು, ಅದಕ್ಕೆಲ್ಲ ಒರೆಸಿ ಹಿಟ್ಟನಾಗ ಇಟ್ಕೊಂಡ ನೋಡ್ರಿ. ಅಲ್ಲಿ ಹಿಟ್ಟ ನಾದಿ ಮಾಡಿ ಇಟ್ಕೊಂಡು ನೋಡಿರಿ. ಇವಾಗಂತ್ರ ಎಣ್ಣೆ ಬಟ್ಲ ಹಾಕಿಟ್ಟಿದ್ರಿ ನಾನು ಮೊನ್ನೆ, ಏನು ಚಿಪ್ಸ್ ಹುರಿದಿದಲ್ರಿ ನಿನ್ನೆ ಅಂತೇಳಿ, ಅದು ಎಣ್ಣೆ ಇತ್ತಲ್ರಿ, ಅದು ಬಟ್ಲದಾಗೆ ಇತ್ತು, ಅದಕ್ಕೆ ಅದು ತೊಂದ್ರಿ. ಹಾಗೆ ಬಟ್ಲದಾಗ ಚಪಾತಿನೂ ಮಾಡಕ್ಕೆ ಬರ್ತದೆ, ಆಮೇಲೆ ಒಣಗಿ ಮಾಡಕ್ಕೂ ಬರ್ತದಲ್ರಿ, ಅದ್ರ ಕಡೆಗೆ ಅದೇ ತೊಂದ್ರಿ ನಾನು. ಆಮೇಲೆ ಇಲ್ಲಿ ನೋಡಿರಿ, ಬುಟ್ಟ್ಯಾಗ ರೊಟ್ಟಿ ಇತ್ತು, ರೊಟ್ಟಿ ತೊಗೊಂಡ. ಆಮೇಲೆ ಚಟ್ನಿ ಇತ್ತು ರೀ ಒಂದು ಜರ, ಆ ಚಟ್ನಿ ಹಿಟ್ಟನ್ನು ತೊಗೊಂಡು ಮಾಡಿ ಅಲ್ಲಿಟ್ರಿ. ಅಲ್ಲಿ ಏನಿತ್ತೇನೋ ಮೈ ಮೇಲೆ ಬಿತ್ರಿ ಎಲ್ಲ, ಜಾಡ್ಮಿ ಇದ್ದಂಗೆ ಕಾಣ್ತದ್ರಿ. ಮೆಣ್ಸಿನ್ಕಾಯಿ ಇಟ್ಟಿದ್ದ ನಿಂತಿರ್ಲಿಲ್ಲ ನೋಡ್ರಿ ಅವರು, ಹಂಗೆ ಬಿಟ್ಟರು. ಏಸ್ ಮೆಣ್ಸಿನ್ಕಾಯಿ ತಿಂತೀನಿ ಇಡು ಇಡು ಅಂದರು. ಜಾಡ್ಸ್ಕೊಂಡು ಇದನ್ನು ಇಟ್ರಿ. ನಾನು ಇವಾಗ ಎಲ್ಲ ತೊಗೊಂಡು ಹೋಗ್ಬೇಕಲ್ರಿ ಚಹಾ ಕುಡಿಯೋಣ. ಫಸ್ಟ್ ನಾನು ಇದನ್ನೇ ಮಾಡ್ತೀನಿ ರೀ, ಚಪಾತಿನೇ. ನಮ್ಮ ಸೋನಿಗೆ ಸಹ ಹಾಲು ಹಾಕಿದ್ರಿ, ಅವು ಸುಳ್ದು ಎಲ್ಲ ಸೋನಿಗೆ ಹಾಕ್ತೀನಿ ರೀ ನಾನು. ಒಟ್ಟು ನೀರು ಹಾಕಂಗಿಲ್ಲ ರೀ, ಗಟ್ಟಿ ಹಾಲೇ ಹಾಕ್ತೀನಿ ಅದಕ್ಕೆ. ನಾವು ಚಹಾ ಕುಡಿಯೋ ಮತ್ತೆ ಇದು ಮಾಡತ್ತೀನಿ, ಹಾಲಿಗೆ ನೀರು ಹಾಕಂಗಿಲ್ಲ ರೀ, ಗಟ್ಟಿ ಹಾಲೇ ಹಾಕ್ತೀವಿ ಚಾಕ್ನು. ಉಣಾದಿತ್ತಂದ್ರೆ ಗಟ್ಟಿ ಹಾಲೇ, ಒಟ್ಟು ನೀರೇ ಹಾಕಂಗಿಲ್ಲ ರೀ. ಚಹಾ ಅಂತೂ ಕುದಿಯಾಗತ್ತಿತ್ತು ರೀ, ಕಳ ಕಳ ಚಹಾ ಕುದೀತು. ಆಮೇಲೆ ಅವರಿಗೆ ಫಸ್ಟ್ ಹಾಕಿದ್ರೆ ನಾನು ರಚ್ಚುಗೆ ತಾತ ಅಂದಾಕೆ ಏನು ಕೇಳಿಸ್ಕೊಲಿಲ್ಲ ರೀ. ಆಕೆ ರಾಧಿಕಾ ಬೈಯಾಗತ್ತಿರತ್ತ, ನಾನು ಬೊಕ್ಕುಳು ಹಾಕು ನಿನ್ನ ಬೊಕ್ಕುಳು ಹಾಕು ಅಂತೇಳಿ. ನೋಡ್ರಿ ಅವ್ರಿಗೂ ಒಂದು ಸ್ವಲ್ಪ ಸ್ವಲ್ಪ ಚಹಾ ಕೊಟ್ಟ, ಬಿಸಿ ಬಿಸಿದು ಕುಡಿಯಾಕತ್ತಾರ ನೋಡ್ರಿ ಅವರು. ಇವಾಗ ನಾ ಎಷ್ಟು ಇದಿಟ್ಟು ನಾ ಹಾಕೋತೀನಿ ರೀ. ಇವಾಗ ಮಾಮ ಕುಡಿಯಲ್ಲಲ್ರಿ, ಒಂದು ಸ್ವಲ್ಪ ಹೆಚ್ಚ ಕಮ್ಮಿ ಇಡ್ತೀನಿ, ಅವರು ಕುಡಿತಾರಂತೇಳಿ. ಕುಡಿಲಿಲ್ಲ ಅಂದ್ರೆ ನಾನೇ ಕುಡಿತೀನಿ, ಕುಡಿದ್ರಂದ್ರೆ ಅವ್ರಿಗೆ ಕೊಡ್ತೀನಿ ರೀ. ನೋಡ್ರಿ ಇವಾಗ ಬಿಸಿ ಬಿಸಿ ಚಹಾ ಕುಡ್ದಕ್ಕೆರೆ ಚಪಾತಿ ಮಾಡಬೇಕು. ಬರ್ರಿ ಎಲ್ಲರೂ ಚಹಾ ಕುಡಿಯೋಣತ್ತ ಬಿಸಿ ಬಿಸಿದು. ನೋಡ್ರಿ ಇವಾಗ ಚಹಾ ಕುಡಿಯಾಕತ್ತೀವಿ, ಅವರು ಚಹಾ ಕುಡಿಯಾಕತ್ತಾರ. ನಮ್ಮ ರಚ್ಚುಗ ಅವರು ಬರ್ರಿ ಅಂತ, ಆಕೆ ನಾ ಎಲ್ಲರಿಗೆ ಬರ್ರಿ ಅನ್ನೋಣ, ಆಕಿನೂ ಬಾ ಅಂತ ಹೇಳತ್ತೇಳ್ರಿ. ಅದಕ್ಕೆ ಎಲ್ಲರೂ ಬರ್ರಿ ಚಹಾ ಕುಡಿಯೋಣ, ನಿಮ್ದು ಎಲ್ಲರದು ಚಹಾ ಆಗ್ಯದ ಅನ್ಕೋತೀನಿ. ಬಿಸಿ ಬಿಸಿ ಇತ್ತಲ್ರಿ, ಪಟಕ್ಕನೆ ಚುಟ್ಕಿ ಕೊಟ್ಟಂಗೆ ಆಯ್ತು ರೀ. ಇವಾಗ ಚಹಾ ಕುಡ್ದು ಮಾಡ್ಕೆರೆ ಚಪಾತಿಗೆ ಹಂಚಿಟ್ಟು ನೋಡ್ರಿ ನಾನು ಚಪಾತಿ ಮಾಡಕ್ಕೆ. ಚಪಾತಿ ಮಾಡ್ಬೇಕಲ್ರಿ ಇವಾಗ ತಗಡಿನ ಮೇಲೇನು. ತಗಡಿನ ಮೇಲೆ ಚಂದ ಆತಾವ್ರಿ, ಎಣ್ಣೆ ಹಚ್ಕೆರೆ ಮಾಡಿದ್ರೆ ಒಟ್ಟು ಎಣ್ಣೆನೇ ಹತ್ತಂಗಿಲ್ಲ ಅದಕ್ಕೆ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮಾಡಿದ್ರೆ ಚಂದ ಆತಾವ್ರಿ. ಅದಕ್ಕೆ ಚಪಾತಿ ಮಾಡಿ ಪಲ್ಯ ಮಾಡ್ತೀನಿ ರೀ. ನೋಡಿರಿ ಇವಾಗ ಚಂದ ಗುಂಡಾಗಿ ತಗಡ ತೊಗೊಂಡಿನಿ, ಅದಕ್ಕೆ ಎಣ್ಣೆ ಹಚ್ಚಿ ಫಸ್ಟ್ ಎರಡು ಹೋಳಿ ಮಾಡಿಕೊಂಡು ನೀಟಾಗಿ ಒಂದು ಸ್ವಲ್ಪ ಹಿಟ್ಟು ಹಾಕೊಂಡ್ರಿ. ಹಿಟ್ಟು ಹಾಕ್ಕೊಂಡು ಎಣ್ಣೆ ಹಚ್ಕೊಂಡು ಆಮೇಲೆ ಉಳ್ಳಿ ಮಾಡ್ಕೊಂಡು ಉಳ್ಳಿ ಎರಡು ಕೂಡಿಸ್ಕೊಂಡು ಕೆರೆ ಬೆಲ್ಲೊಣಗೆ ಹಿಟ್ಟು ಎಣ್ಣೆ ಹಚ್ಕೊಂಡು ಕೆರೆ ತೀಡಾಗತ್ತಿ ನೋಡ್ರಿ ಇವಾಗ. ನೋಡಿರಿ ಎಷ್ಟು ಚಂದ ಬರ್ತಾವೆ ಅಂತೇಳಿ. ಹೆಂಗೆ ಲಟಾಸ್ತೀವಿ ಹಂಗೆ ಗುಂಡಾತವ್ರಿ. ಒಂದು ಸ್ವಲ್ಪ ರೀ ಎಲ್ಲರಿ ಹಿಂಗೆ ಹರಿತಾವ ಅನ್ನತ್ತೆ ಇಲ್ರಿ, ಒಟ್ಟು ಚಂದ ಚಂದ ಆತವ್ರಿ, ಅಷ್ಟು ಚಂದ ಆತವ ಚಪಾತಿ ಅಂದರು. ಗೋಧಿ ಚಂದ ಇದ್ದು ಅಂದ್ರೆ ಚಪಾತಿನೂ ಚಂದ ಬರ್ತಾವೆ ರೀ. ಆಮೇಲೆ ಹಿಟ್ಟು ಜಿಗಿ ಇತ್ತಂದ್ರೆ ಚಪಾತಿ ಭಾರಿ ಬರ್ತಾವೆ.
ಜಿಗಿ ಇರಲಿಲ್ಲ ಅಂದ್ರೆ ಒಂದು ಸ್ವಲ್ಪ ಇದು ಆಗ್ಬೇಕು ನೋಡ್ರಿ. ಅಂದ್ರೆ ಮೂಗು ಸೀಳೋದು, ಹರಿಯೋದು, ಮಾಡೋದು ಹಿಂಗೆ ಆತಾವ್ರಿ. ಅದಕ್ಕೆ ಆ ರೀತಿ ನಿಮ್ಮಲ್ಲಿ ಹಿಟ್ಟಿತ್ತಂದ್ರೆ ಮೈದಾ ಹಿಟ್ಟು ಹಾಕೋರಿ ನೀವು ಅದಕ್ಕೆ. ಮೈದಾ ಹಿಟ್ಟು ಹಾಕೋದ್ರಿಂದ ಚಂದ ಬರ್ತಾವೆ ರೀ ಚಪಾತಿ. ಜಿಗಿ ಇರ್ಲಾರ್ದ ಹಿಟ್ಟಿತ್ತಂದ್ರೆ ಅದಕ್ಕೆ ಮೈದಾ ಹಿಟ್ಟು ಹಾಕೋಬೋದು. ನೋಡ್ರಿ ಇಲ್ಲಿಕ್ಕೆ ಏನು ಮಾಡತ್ತ ಅಂತೇಳಿ ಹಿಟ್ಟು ತೊಗೊಂಡಾಳ, ಆಡ್ಲತ್ತಳ, ಮುಂದೆ ಚಾ ಇಟ್ಕೊಂಡಾಳ. ಸುಡ್ಲತ್ತಿತ್ತಂತೇಳಿ ಗಂಗಳದಾಗ ಹಾಕೊಟ್ಟಿನಿ. ಅದು ಅಟ್ಟೆ ಇಟ್ಕೊಂಡು ಕೂತಾಳ್ರಿ ಈಕಿ, ಗಂಗಳದಾಗ ಇನ್ನೂ ಕುಡ್ದಿಲ್ಲ. ತೆಮಿಗೆ ಇನ್ನೊಂದು ಸ್ವಲ್ಪ ಕಾವಿದ್ದಿತ್ತಿಲ್ಲಲ್ರಿ, ಅದ್ರ ಕಲೆಗೆ ನಾನು ಉಳ್ಳಿ ಮಾಡಿ ಇಟ್ಕೊಳಕತ್ತಿದ. ತೆಮಿ ಕಾವಾಗನ ಹಾಕ್ಬೇಕಂತೇಳಿ ಕಟ್ಗೆ ಇಟ್ಕೊಂಡಿದ್ರಿ, ಅಂದ್ರೆ ಭೀ ತೆಮಿ ಕಾವೇ ಆಗಲ್ಗಿತ್ತು. ಬಳತನ ಐತಲ್ರಿ ಇದು ಮಾಡಿದ, ಅದ್ರ ಕಲೆಗೆ ಕಾವಾಗನ ಒಂದು ಸ್ವಲ್ಪ ಎಣ್ಣೆ ಹೊಡೆದ್ರಿ. ತೆಮ್ಯಾಗ ಹೊಗೆ ಬರತೈತ್ರಿ ಸಣ್ಣಾಗಿ, ಅಂದ್ರೆ ತೆಮಿ ಕಾಯ್ದತೆ ಅನ್ಕೋಬೇಕ್ರಿ ಹೊಗೆ ಬರತ್ತಿತ್ತಂದ್ರೆ. ಅದಕ್ಕೆ ನೋಡ್ರಿ ಇವಾಗ ತಳ್ಳಂತ ಪೇಪರ್ ಅಂತ ಚಪಾತಿ ಇವಾಗ ನಾನು ತೆಮ್ಯಾಗ ಹಾಕೋತೀನಿ ರೀ. ನೋಡಿರಿ ತೆಮ್ಯಾಗ ಹಾಕ್ಲಾಕತ್ತೀನಿ. ಎಷ್ಟು ಜಲ್ದಿಯಾರ ಉಚ್ಚಿ ಬೀಳ್ತದೆ ನೋಡ್ರಿ. ಬೇಕಾದ್ರೆ ನೀವು ಒಟ್ಟು ಒಂದು ಸ್ವಲ್ಪ ಹೊತ್ತಗೋಂಗಿಲ್ಲ, ಎಷ್ಟು ಚಂದಾಗಿ ಉಚ್ಚಿ ಬೀಳ್ತದೆ. ಭಾಳ ಅಂದ್ರೆ ಭಾಳ ಲಗೇಜ್ ಉಚ್ಚಿ ಬೀಳ್ತದೆ ರೀ ಅದಂತ್ರ, ಒಟ್ಟು ಇದನ್ನೇ ಆಗಂಗಿಲ್ಲ. ಮೂರೇ ಮೂರು ಕಟ್ಟಿಗೆ ಇಟ್ಟಿದಲ್ರಿ, ಅದಕ್ಕೆ ಚಂದ ದಗ ದಗ ಉರಿಲ್ಲ ಒಂದು ಸ್ವಲ್ಪ ಒಲೆ ಅಂತೇಳಿ. ತೆಂಗಿನ ಇದಿರ್ತಾವಲ್ಲ ರೀ, ತೆಂಗಿನ ಜುಟ್ಟ ಇರ್ತಾವಲ್ಲ ರೀ ಅವು ಮ್ಯಾಲಿನ ಸುಲ್ದಿವು, ಅವು ಸುಲ್ದಿವು ಒಣಗಿವು ಇದ್ದವು ರೀ, ತೊಗೊಂಬಂದು ಇಟ್ಟಿದ್ದು ನಾನು ಒಂದು ಬುಟ್ಟಿ. ಭಾರಿ ಅಂದ್ರೆ ಭಾರಿ ಹತ್ತವ್ರಿ ಒಲೆ ಪುಟ್ವಿಗಂತ್ರ ಅವು, ಒಟ್ಟು ಇದನ್ನೇ ಆಗಂಗಿಲ್ಲ ರೀ, ಅಷ್ಟು ಚಂದ ಉರಿತಾವೆ ಒಲೆ. ಭಾಳ ನೀರು ಅದ್ರ ಮೇಲೆ ಕಾಸ್ತೀನಿ ರೀ ನಾನಂತೂ. ಚಪಾತಿ ರೊಟ್ಟಿಗೆ, ಒಣಗಿಗೆ, ಅನ್ನಿಗೆ ಕಟ್ಗೆ ಹಚ್ತೀನಿ ರೀ. ಮೊದಲು ಒಂದು ಸ್ವಲ್ಪ ಹತ್ಕೋತದಲ್ಲ ರೀ ತೆಮಿಗೆ, ಅದ್ರ ಕಲಾಗ ಕಡ್ಜಿಗಿದಂತ ನಾನು ದಂಡಿ ಹೊಂಟೆ ಎಲ್ಲ ಇದು ಎತ್ಕೊಂಡ್ರಿ, ಎತ್ಕೊಂಡು ಎತ್ತಿ ಹಾಕ್ದೆ ನೋಡಿರಿ ಎಷ್ಟು ಚಂದ ಬಂತಂತೇಳಿ. ನಮ್ಮ ರಚ್ಚುನು ಆ ಕಡೆದಾಗನ ಈ ಕಡೆ, ಈ ಕಡೆದಾಗನ ಆ ಕಡೆ ಮಾಡತ್ತಾಳ್ರಿ ಆಕಿನೂ. ನಾನು ಚಪಾತಿ ಅಂತ್ರ ಮಾಡಾಕತ್ತೀನಿ ಬಿಸಿ ಬಿಸಿ. ಆಕಿ ಸೋನಿಗೆ ಹಾಯ್ ಮಾಡತ್ತಾಳ್ರಿ ಆಕಿ, ಬಾ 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 ಮಾಡತ್ತೀಳ್ರಿ. ಇದಿಷ್ಟು ಮಾಡ್ಕೆರೆ ಅವರು ಬರ್ತಾರೆ ಈಗ. ಬಂದ್ಕೆರೆ ದಮ್ಮಂದು ಮಾಡು ಸಣ್ಣಂದು ಮಾಡು ಅನ್ಕೋತ ನಿಂದಿರ್ತಾರೆ ಅವರು. ಅದಕ್ಕೆ ಪಟ ಪಟ ಮಾಡ್ತೇನೆ ರೀ ಅವ್ರು ಬರೋದ್ರಾಗ. ಬಂದ್ರಂದ್ರೆ ಮತ್ತೊಂದು ದಮ್ಮಂದು ಮಾಡಿಕೊಡ್ಬೇಕಾಗ್ತದ. ಇದ್ರ ಮೇಲೂ ದಮ್ಮನ್ ಚಪಾತಿ ಮಾಡಕ್ಕೆ ಬರ್ತದೆ ರೀ. ಉಳ್ಳಿ ಹಿಡಿದು ಒಂದು ಸ್ವಲ್ಪ ಹಂಗೆ ಎಷ್ಟೆಷ್ಟು ಲಟಾಸ್ಕೆರೆ ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಹಿಟ್ಟು ಹಾಕೊಂಡು ಕೂಡಿಸ್ಕೊಂಡು ದಮ್ಮಂದೊಂದು ಫುಲ್ ತಗಡಿನ ತುಂಬ ತೀಡೋದ್ರಿ ಚಂದಾಗಿ. ನಡ್ಬರ್ಕ ದಿಪ್ಪ ಇಡೋದು, ದಂಡಿಗೊಂಡು ತಳ್ಳಗೆ ತೀಡೋದು, ಅದನ್ನು ಭಾರಿ ಆತದ ಚಪಾತಿ ಎಣ್ಣೆ ಹಚ್ಚಿ ಮಾಡಿದ್ರು. ಇವಾಗ ತೆವ್ಯಾಗ ಒಂದು ಹಾಕೀನಿ. ತೆವ್ಯಾಗ ಒಂದು ಹಾಕೋದು ಹಾಕಿ ಅದು ಏಳೋದ್ರಾಗ ನಾನು ತಗಡಿನ ಮೇಲೆ ಒಂದು ಲಟಾಶ್ ಇಟ್ಕೊಂಡು ನೋಡಿರಿ. ಜಲ್ದಿ ಆತವಲ್ರಿ. ಆ ರೀತಿ ಲಟಾಶ್ ಇಟ್ಕೊಂಡೇವು ಅಂದ್ರೆ ಒಂದು ತೆವ್ಯಾಗ ಏಳೋದ್ರಾಗ ಒಂದು ಲಟಾಶ್ ಇಟ್ಕೋಬೇಕು ರೀ. ಅಂದ ಕಳಿಗೆ ಪಟ ಪಟ ಆತವ್ರಿ. ಬಂದ್ರು ನೋಡ್ರಿ ಅವರು, ದಮ್ಮನ್ ಮಾಡಂತೇಳಿ ಅವ್ರಿಗೆ ಕೇಳ್ಕೊತ ನಿಂತಿನ, ಯಾವಾಗ ಮಾಡಿ ದಮ್ ಇಡು ಮಾಡಿಕೊಡ್ತೀರ ಅಂತ ಹೇಳಿದ್ರಿ. ಆಯ್ತು ಮಾಡು, ಅದೊಂದು ಮಾಡ್ಕೆರೆ ದಮ್ಮನ್ ಮಾಡಂತ ಹೇಳ್ತೀರಿ ಅವರು. ಈಕೆನೋ ನಮ್ಮ ಸೋನಿ ಆಡ್ಲಕತ್ತಾರ ನೋಡ್ರಿ, ರಚ್ಚು ಸೋನಿ. ಪಟ ಪಟ ಅಂತೇಳಿ ಮಾಡ್ಕೆರೆ ಒಂದು ಜರ ಬ್ಯಾಳಿ ಪಲ್ಯ ಮಾಡ್ತೀನಿ ರೀ ನಾನು ಇವಾಗ.
ನೋಡ್ರಿ, ಅಡುಗೆ ಮಾಡ್ಲತ್ತ ನೋಡ್ರಿ. ಅದೇನು ಸ್ಪೆಷಲ್ ಇಲ್ರಿ, ಸುಮ್ಮ
ಬ್ಯಾಳಿ ಪಲ್ಯ ಅದ.
ಬ್ಯಾಳಿ ಪಲ್ಯ ಮಾಡತ್ತಾಳ್ರಿ. ಪಲ್ಯನು ಉಳ್ಳಾಗಡ್ಡಿ, ಟಮಾಟಿ, ಆಮ್ಯಾಗ ಖಾರ ಉಪ್ಪು ಹಾಕಿ ತಿರುವಾಡ್ತಾಳ.
ಖಾರ ಉಪ್ಪ.
ಅದಾಗ ಮಾಡತ್ತಾಳ್ರಿ. ಇಲ್ಲಿ ಬೆಕ್ಕ ಕೂತದ್ರಿ ಸೋನಿ ಎಲ್ಲದ.
ಸೋನಿ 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 ನಮ್ಮ ರಚ್ಚು ಬಾರಿ ಆತಾಳ.
ಏ ಬೆ ನಮ್ಮ ಬಾಯಾಗ ಬೆಕ್ಕೆ. ಹೆಂಗೆ ಕಣ್ಣು ಮುಚ್ಚಲತ್ತ ನೋಡೋದು.
ಟಮಾಟಿ ಉಳ್ಳಾಗಡ್ಡಿ ಹಾಕಲ್ತಾಳ ನೋಡ್ರಿ, ಅಡುಗೆ ಮಾಡ್ಲತ್ತಾಳ. ಇವತ್ತ ಕೆಲಸ ಇದ್ದೇ ಅದಲ್ಲ, ನಂಬಲ್ಲಿ ಅದ್ರ ಕೆಲಸ
ಅಲ್ಲಿ ಇತ್ತು. ನಾವು ಹೋಗೋದಿತ್ತು, ದಿನ ಹೋಗೋದು.
ಇಲ್ಲೇ ಹೊಲ್ದಾಗೆ ಅದ ರೀ ಕೆಲಸ, ಹೊಲ್ದಾಗೆ ಅದ. ಇವತ್ತು ಹೋಗಲ್ರಿ ಆಕಿ.
ದಿನ ಹೋಗೋದಿತ್ತು, ಮತ್ತು ಇವತ್ತು ಇಲ್ಲೇ ಅದ, ಯಾಕೆ ಹೋತಿ ಬಿಡ್ರಿ ನಾನು ಬಿಟ್ಟಿನಿ ಮಾಲಕ್ರ, ನಾವು ಹೋಗ್ತೀವಿ. ಹಾಂ.
ಅಲ್ಲಿ ನಮ್ಮ ರಾಧು ಕೂತಾಳ, ಇಲ್ಲಿ ನಮ್ಮ ರಚ್ಚು ಕೂತಾಳ.
ಇನ್ನ ಮೈ ತಗೊಂಡಿಲ್ಲ ನೋಡಕಿ.
ಮೈ ತಕೊಂಡ್ರೆ ಉಳ್ತಾಳ.
ಹಾಂ, ಆಯ್ತು, ಟಮಾಟಿ ಎಣ್ಣೆ ಕುದ್ದು ಖಾರ ಉಪ್ಪು ಹಾಕ್ತೀನಿ, ಬ್ಯಾಳೆ ಹಾಕಿ ತಿರುಗಾಡ್ಬಿಡ್ತೀನಿ.
ಹ್ಞೂ, ತಿರುಗಾಡ್ಬಿಡು.
ಹ್ಞೂ.
ಗಪ್ಪ ಆಗಿಲ್ಲೋಡ ಬಾಕ್.
ಖಾರ ಹಾಕು, ಉಪ್ಪಾಕು.
ಕ್ಯಾಮ್ರಾ ಹಿಡಿಯೋ ಒಂದು ಬ್ಯಾರೆನೇ ರೀ.
ಹ್ಞೂ, ಡೈಲಿ ಹಿಡಿತೇನೆ.
ಇದು ಬ್ಲಾಗ್ರ ಯಾರು ಕಂಡು ಹಿಡ್ದಾರ ಏನು ಸುದ್ದಿ, ದಿನನಿತ್ಯ ಶೇರ್ ಮಾಡೋದು ಇಲ್ಲ.
ನಾವೇ ಕಂಡು ಹಿಡ್ದೀವಿ.
ಇದು ನೆಂದಿ ಬ್ಯಾಳಿ ನೋಡ್ರಿ, ನೆನೆಗೆ ಇಟ್ಟಾಳ್ರಿ ಮೊದಲಲ್ಲ.
ಹ್ಞೂ, ಮುಂಜಾನೆ ನೆನೆಕಿಟ್ಟೀನಿ, ಇವಾಗ ಪಾನಿ ಹೊಡನತ್ತೀವಿ ಅಂದ್ರೆ ಜಲ್ದಿ ಕುದಿತಾವ.
ಹ್ಞೂ. ಹ್ಞೂ, ಉಳ್ಳೋಗು ಚಂದಲ್ಲ.
ಹಾಂ,
ಬ್ಯಾಳಿನೇ ಕಲಾಸ್ ಮಾಡ್ತಾಳೆ ಸದ್ಯ. ಹಾಕಿ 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 ಹಾಕಿ.
ಮತ್ತು ಉಣೋದೇನು ಖಾಲಿ ಆತಾವಂದ್ರೆ.
ನೋಡ್ರಿ ಎಲ್ಲಿ ಹೋಗಿ ಕುಂದಿರ್ತದ ಬೆಕ್ಕ ಕಾವಿಗೆ.
ನಂದು. No, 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 no.
ಇದಕ್ಕೆ
ಹಾಂ, ನೀರು ಹಾಕ್ತೋಡೆ. ಹಾಂ, ಏನೀಗ?
ಇನ್ನೂ ಒಂದು ಜರ ನೀರು ಹಾಕಿರ ಒಂದು ಜರ ಕುದಿಸ್ತಂದ್ರೆ ಬ್ಯಾಳೆ ಕುದಿತಾವ.
ಹ್ಞೂ.
ಇವೆ ಸಾಕು.
ಹ್ಞೂ.
ಇಲ್ಲಿಕಂದ್ರೆ ಇವು ನೆನ್ಸಿರ್ತೇವಲ್ಲ,
ಹ್ಞೂ.
ಇವೆ ಸಾಕು.
ಒಂದು ಸ್ವಲ್ಪ ಕಚ್ ಕಚ್ ಹತ್ತದಂಗೆ ಆಗ್ತಾವ ಇವು.
ನೋಡಿ, ಇವೆ ಸಾಕು, ಇವೆ ಸಾಕು.
ಹ್ಞೂ, ಚಲೋ ಇಲ್ಲ ನೋಡು.
ಎಷ್ಟು ನೀರು ತಂದ ಒಂದು ಬುಟ್ಟಕ್ಕೂ ಆಗಲ್ಲ ಈಗ.
ಬಿಡ್ರಿ, ಸಾಕು ಬಿಡು. ಇಲ್ಲಿಕ್ಕಿದ್ರೆ ಹಾಕಿಲಿಕ್ಕಿದ್ರೆ ಏನಾದ್ರು
ಸಾಕು.
ತಂಬರ್ಲಿ.
ಪಟ್ನಿಂದ ಮಾಡು, ಹೊಸ ಊಟ ಮಾಡ್ತು.
ಹ್ಞೂ,
ಇನ್ನು ಕಣಕಿ ತೆಗಿಬೇಕು ಅಂತ
ನೋಡಿ, ಕೊಡಲ್ಲ, ನಾ ಕೊಡಲ್ಲ.
ಆಯ್ತಲ್ಲ.
ಕೊಡಲ್ಲ.
ಆಯ್ತಾ ದೊಡ್ಡ?
ಹ್ಞೂ, ಇನ್ನು ಬಟ್ಟೆ ಅವ, ಬಾಂಡೆ ಅವ.
ಈತ.
ಯಾವ ಇದು ಮನ್ಯಾಗ ಇಟ್ಟಿದ್ದಾರೆ ಫ್ರೆಂಡ್ಸ. ಇವಾಗ ಮಧ್ಯಾಹ್ನ ಅಳಿಗೆ ಮುಂಜಾನೆ ಒಳಗೆ ಎಣ್ಣೆ ಹೊಡೆದೇವ್ರಿ. ಇವಾಗ ಮಧ್ಯಾಹ್ನ ಒಳಗೆ ಒಂದು ಸ್ವಲ್ಪ ಕೈಗಸ್ ಅದ ರೀ, ದಮ್ ದಮ್ ಅಂದು. ಮೊದಲಿಲ್ಲಿ ಕಸ ತೆಗ್ದಿದ್ದೇವ್ರಿ ನಾನು. ಎದ್ರಾಗಪ್ಪ ಅಂತಂದ್ರೆ ಕಡ್ಜಾಳದಾಗ ರೀ. ಅದ್ರಾಗ ಕೈಂಗಾಸ್ ಅದತ್ರಿ, ಅದಕ್ಕೆ ಕಿತ್ತಂದಾರ, ಕಿತ್ತಕ್ಕೆ ನಡ್ದೀನಿ ರೀ. ಎಣ್ಣೆ ಹೊಡೆದಂತ್ರ ಆಯ್ತು ರೀ. ಮತ್ತು ಇವಾಗ ಟೈಮ್ ಅದ ರೀ ನಾ ಅವ್ರ್ಯಾಕೆ ಸುಮ್ಮ ಕುಂದ್ರಸ್ತಾರಲ್ರಿ, ಅದಕ್ಕೆ ಕೈಂಗಾಸ್ ಕಿತ್ತಂದಾರ. ಇಲ್ಲೇ ಬಾಷದ ಏಶದು ಬರ್ರಿ. ಚಪ್ಪಲ್ ಹಾಕೊಂಡಿಲ್ಲ, ಬಾಯ್ರಿ. ಕೈಂಗಾಸ್ ಕಿತ್ತಬೇಕ್ರಿ ಇವಾಗ. ಇವ್ವ, ಇನ್ನ ಹಸಿ ಅದಲ್ಲ ನೋಡ್ರಿ. ಇಲ್ಲೆಲ್ಲ ಕೈಂಗಾಸ್ ಅದ ಈ ಕಡೆ ನೋಡ್ರಿ. ದೊಡ್ಡ ಹೊಲ ಕೈಂಗಾಸ್ ಕೈಂಗಾಸ್ ಅದ ರೀ. ಒಟ್ಟು ಕೈಂಗಾಸ್ ಕಿತ್ಬೇಕ್ರಿ ಇವಾಗ. ರಚ್ಚು ಮುಕ್ಕೊಂಡಾಡ್ರಿ ಮನ್ಯಾಗ, ಜೋಳಿಗೆ ಹಾಕಿ ಬಂದೀನಿ. ಹುಲ್ಲ ರೇಟ್ ಆಗ್ಯದ್ರಿ ಇವ. ತುಸು ಅದ ಅಂತ ಹೇಳ್ತಾರ, ದೊಡ್ಡದು ಅದ ರೀ. ಇವಾಗ ಸೋನಿ ಬಂದದ ನೋಡ್ರಿ. ಇಲ್ಲಿ ನಮ್ಮ ಸೋನಿ ಬಂದದ್ರಿ. ನಮ್ಮ ಚಾದ ಓಡಾಡ್ಸತ್ತ. ಇರ್ಲಿ ಬಾ, ಅದೇ ಅಲ್ಲಿ ಹೋತದ. ಈಗ ದಮ್ ದಮ್ ಕೈಂಗಾಸ್ ಕಾಣಿಸತ್ತಲ್ರಿ ಎತ್ತರ ಇದ್ದಿದ್ದು, ಅದಕ್ಕೆ ತಂದಾರ್ರಿ. ಇವಾಗ ಕಿತ್ತಬೇಕ್ರಿ ಅದ ಈಗ. ಸದ ಹೆಲ್ಪ್ ಮಾಡ್ತೇನೋ ಒಂದ್ ಜರ. ಕಿತ್ತತಿ ಕಿತ್ತತಿ ನೋಡ್ರಿ. ನಮ್ಮ ಸೋನಿ ಆ ಕಲಿ ತಿರುಗಾಡತ್ತವ್ರಿ. ಕಾಣತ್ತದಿಲ್ರಿ ಕದ ಇದ್ರಾಗ. ಹಾಂ, ಅಲ್ಲಿ ನೋಡ್ರಿ. ಬಾ ಬಾ ಬಾ. ಕೈಂಗಾಸ ಕಿತ್ತೇನ್ರಿ ಇವಾಗ. ಕಿತ್ತಿಕೆರೆ ಮತ್ತು ಅವರು ಬರೋದ್ರಾಗ ಒಟ್ಟು ಆಗ್ಬೇಕಲ್ರಿ. ಮತ್ತು ಇಲ್ಲಿಕಂದ್ರೆ ಕಿತ್ತಿಲೆ ಅಂತ ಅನ್ಕೋತ ನಿಂದಿರ್ತಾರೆ ರೀ.